ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳು.
ಮುಂದುವರೆದ ದೇಶಗಳಲ್ಲಿ ನಮ್ಮ ಭಾರತೀಯರ ಕೊಡುಗೆ ಅಪಾರ. ಮುಂದುವರೆದ ದೇಶಗಳಲ್ಲಿ ನಮ್ಮ ಭಾರತೀಯರ ಕೊಡುಗೆ ಅಪಾರವಾಗಿದೆ. ವಿದ್ಯಾರ್ಥಿಗಳು ಮಾನವ ಸಂಪನ್ಮೂಲವನ್ನ ಸರಿಯಾದ ರೀತಿಯಲ್ಲಿ ಬಳಸಿದ್ರೆ ನಮ್ಮ ದೇಶವನ್ನ ಅತ್ಯಂತ ಬಲಾಢ್ಯ ಹೊಂದಿರುವ ರಾಷ್ಟ್ರವನ್ನಾಗಿ ರೂಪಿಸಬಹುದು. ಅತ್ಯಂತ ಬಲಿಷ್ಠ ದೇಶಗಳಲ್ಲಿ ಕೆಲಸ ಮಾಡ್ತಿರುವ ಸಿಬ್ಬಂದಿ ವರ್ಗದವರಲ್ಲಿ ನಮ್ಮ ಭಾರತೀಯರೇ ಹೆಚ್ಚು ಕರ್ತವ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಮತ್ತು ಶ್ರೀಶೈಲ ಜಗದ್ಗುರುಗಳು ಎಸ್ಜೆವಿ ಕಾಲೇಜ್ ಹಾಗೂ ಸ್ನಾತಕೋತ್ತರ ಕೇಂದ್ರ ಹರಿಹರ ಈ ಮಹಾವಿದ್ಯಾಲಯವನ್ನ ಹರಿಹರ ಕ್ಷೇತ್ರಕ್ಕೆ ಕೊಟ್ಟಿರುವ ಉತ್ತಮ ಕೊಡುಗೆಯಾಗಿದೆ. ಈ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣ ಪಡೀತಾ ಇರುವುದು ವಿದ್ಯಾರ್ಥಿಗಳ ಅದೃಷ್ಟ. ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನ ಕೊಡೋದ್ರ ಜೊತೆಗೆ ಉದ್ಯೋಗ ಮೇಳವನ್ನ ಹಮ್ಮಿಕೊಂಡು ವಿದ್ಯಾರ್ಥಿಗಳಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡಿಕೊಡ್ತಿದೆ ಎಂದು ಡಾಕ್ಟರ್ ಶಶಿಕುಮಾರ್ ಮೆಹರ್ವಾಡೆ, ತಪೋವನ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಇವರು ವಿದ್ಯಾರ್ಥಿಗಳನ್ನ ಕುರಿತು ಮಾತನಾಡಿದರು.
ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರುವಂತಹ ಈ ಕಾಲೇಜಿನ ಕಾರ್ಯದರ್ಶಿಗಳಾಗಿರುವಂತಹ ಪ್ರಶಾಂತ್ ಅವರೇ, ಈ ಕಾಲೇಜಿನ ಪ್ರಿನ್ಸಿಪಲ್ ಮೇಡಮ್ ಸುಶೀಲಾ ಮೇಡಮ್ ಅವರೇ, ಪಾಟೀಲ್ ಸರ್ ಅವರೇ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಕಾಲೇಜಿನ ಗೌರವಾನ್ವಿತ ಸಿಬ್ಬಂದಿಗಳು, ಎಸ್ ಜೆ ಪಿ ಕಾಲೇಜ್ ನಮ್ಮ ಈ ಜಿಲ್ಲೆಯಲ್ಲೇ ಒಂದು ಹೆಮ್ಮೆಯ ಕಾಲೇಜು. ಇಲ್ಲಿ ಓದಲಿಕ್ಕೆ ಪ್ರತಿಯೊಬ್ಬರು should feel proud. ಐವತ್ತೇಳು ವರ್ಷದ ಇತಿಹಾಸ ಈ ಕಾಲೇಜಿಗೆ. ಈ ಕಾಲೇಜಲ್ಲಿ ಓದಿದಂತವರು ಅನೇಕ ಜನ ದೊಡ್ಡ ದೊಡ್ಡ ಪದವಿಗಳಲ್ಲಿದ್ದಾರೆ. ಈ ಕಾಲೇಜಿನ ಪ್ರಾರಂಭ, ಈ ಕಾಲೇಜನ್ನ ನಮ್ಮ ಹರಿಹರಕ್ಕೆ ಶ್ರೀಶೈಲದ ಜಗದ್ಗುರುಗಳು ಒಂದು ಕೊಡುಗೆ ಕೊಟ್ಟಿರೋದು ನಮ್ಮ ಹರಿಹರಕ್ಕೆ ಒಂದು ಸೌಭಾಗ್ಯ. ನಾನು ಈ ಮೂಲಕ ಶ್ರೀಶೈಲ ಜಗದ್ಗುರುಗಳಿಗೆ ನಮ್ಮ ಹರಿಹರದ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ಒಂದು ಹೃದಯಪೂರ್ವಕ ವಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ.
ನಗರದ ರಾಜ್ಯ ಹೆದ್ದಾರಿ ಪಕ್ಕದಲ್ಲಿರುವ ಶ್ರೀಶೈಲ ಜಗದ್ಗುರು ವಾಗೀಶ ಪಂಡಿತಾರಾಧ್ಯ ಪದವಿ ಮಹಾವಿದ್ಯಾಲಯ ಹಾಗೂ ಸ್ನಾತಕೋತ್ತರ ಕೇಂದ್ರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರದಂದು ಏರ್ಪಡಿಸಿದ್ದ ಉದ್ಯೋಗ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ದ್ವೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಲಾಯಿತು.
ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ಶಿಸ್ತು, ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನ ಬೆಳೆಸಿಕೊಂಡು ಉತ್ತಮ ವಾತಾವರಣವನ್ನ ರೂಢಿಸಿಕೊಳ್ಬೇಕು. ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ತಮ್ಮ ಜೀವನವನ್ನ ರೂಪಿಸಿಕೊಳ್ಳೋಕೆ ಕೆಲಸವನ್ನ ಮಾಡಬೇಕು. ಕಳೆದ ವರ್ಷ ಆರುನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಸುಮಾರು ಮುನ್ನೂರ ಹತ್ತು ವಿದ್ಯಾರ್ಥಿಗಳು ಕೆಲಸವನ್ನ ಪಡೆದುಕೊಂಡಿದ್ರು. ಅದಕ್ಕಾಗಿ ಈ ವರ್ಷ ಎಲ್ಲಾ ವಿದ್ಯಾರ್ಥಿಗಳು ಈ ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಬೇಕೆಂದು ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಆರ್ ಟಿ ಪ್ರಶಾಂತ್ ದುಗತಿ ಮಠರವರು ಮಾತನಾಡಿದ್ರು.
ಶ್ರೀ ಜಗದ್ಗುರು ಪಂಡಿತಾರಾಧ್ಯ ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆಯಡಿಯಲ್ಲಿ ಹಾಗೂ I K S ಸಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಉದ್ಯೋಗ ಮೇಳದ ಆ, ಉದ್ಯೋಗ ಮೇಳದ ಈಗ ಉದ್ಘಾಟಿಸಿದಂತಹ ಆತ್ಮೀಯರು ಮತ್ತು ಸೋದರರಂತಹ ಡಾಕ್ಟರ್ ಶಶಿಕುಮಾರ್ ಮೆಹರಡಿ ಮೆಹರವಾಡಿ ಅವರೇ ಮತ್ತು ಸಂಸ್ಥೆಯ ನಿರ್ದೇಶಕರಾದ ಎನ್ ಎಚ್ ಪಾಟೀಲ್ ಅವರೇ, ಕಾಲೇಜಿನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಶಿವಗಂಗಮ್ಮ ಅವರೇ, ಹಾಗೂ ನಮ್ಮ ಹಾಗೆ ನಾವು ಹರಿಹರದಲ್ಲಿ ಬೃಹತ್ ಮಟ್ಟದ ಉದ್ಯೋಗ ಮೇಳದ್ದು ಪ್ಲಾನ್ ಮಾಡಿ ಆ, ಅದರ ರೂಪುರೇಷೆಗಳನ್ನ ಮತ್ತೊಮ್ಮೆ ನಾವು ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ಕಳೆದ ವರ್ಷ ಆಗಿದೆ.
ಪ್ರತಿಷ್ಠಿತ ಕಂಪನಿಗಳಾದ Asian Paints, Tata Wistron, Muthoot Finance, Shruti Motors, Honda, Toyota ಮುಂತಾದ ಕಂಪನಿಗಳು ಉದ್ಯೋಗ ಮೇಳದಲ್ಲಿ ಭಾಗಿಯಾಗಿದ್ವು. ಕಾರ್ಯಕ್ರಮದಲ್ಲಿ ಶ್ರೀ ಡಿಎಂ ಹಾಲಸ್ವಾಮಿ ಉಪಾಧ್ಯಕ್ಷರು, ಶ್ರೀ ಎನ್ಎಚ್ ಪಾಟೀಲ್ ನಿರ್ದೇಶಕರು, ಡಾಕ್ಟರ್ ಎನ್ಎಚ್ ಶಿವಗಂಗಮ್ಮ ಪ್ರಾಂಶುಪಾಲರು, doctor Veeranna B Shettar, professor Ramesh K Parvathi, professor Vishal Benchalli, professor Bharamappa T, doctor Diwakar S T, professor Manjunatha Sajjana, Shrimati Sukanya M, ಇತಿಹಾಸ ವಿಭಾಗ ಕುಮಾರಿ ಮುಬಾಶಿರಾ ಬಾನು ಇವರೆಲ್ಲರೂ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
Boys, good morning all. ನೀವು ನಿಜವಾಗ್ಲೂ ಒಂದು ಜಾಬ್ ತಗೊಳ್ಳೋ ಮೂಡಲೇ ಇಲ್ಲ. ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಸುಮ್ಮನೆ ನೋಡ್ತಾ ಇದ್ರೆ ಯಾರು ಸರ್ ಮಾತಾಡ್ತಾ ಇದಾರೆ. So they are expected person, they are well and experience. ತಂದಿದ್ರ ಎಲ್ರು? ತಂದಿದ್ದೀರಾ? ಇಲ್ಲಿ ಸೌಂಡ್ ಇಲ್ಲ. ಯಾರು ಎಸ್ ನೋ ಏನ್ ಹೇಳಿದಿರಲ್ಲ. ನೀವು ಇಲ್ಲಿ ಅಂದ್ರೆ ಎಚ್ ಆರ್ ನಿಜವಾಗ್ಲೂ ಹೀಗೆ ಹೋಗ್ತಾರೆ ವಾಪಸ್ಸು. ನೀವು ಮಾತಾಡಿಲ್ಲ ಅಂದ್ರೆ ಎಚ್ ಆರ್ ಹೀಗೆ ಹೋಗ್ತಾ ಇರ್ತಾರೆ. ಹಾ, ಜಾಬ್ ಬೇಕಾ? ಜಾಬ್ ಬೇಕಾ? ಓಕೆ, ಸೊ ಸ್ಯಾಲರಿ ತಗೊಂಡ್ರೆ ನಿಮ್ಗೆ ನೆಕ್ಸ್ಟ್ ಎರಡರಿಂದ ಮೂರು ವರ್ಷ ಆದ್ಮೇಲೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ತನಕ ಸಿಗುತ್ತೆ. ನೀವು ಫಸ್ಟ್ ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲರಿ ತಗೊಂಡ್ರೆ.